ಕಣ್ಣ ಹೊಡಿಯಾಕ ಮನ್ಸೇ ಕೆಲತನಿ ಏನ ಹೇಳಲಿ ಹುಡುಗ, ನಿಮ್ಮ ನೋಡಿ ಸುಮ್ಮನೆ ಹಂಗಿರಲೆ, ನಿಮ್ಮ ನೋಡಿ ಸುಮ್ಮನೆ ಹಂಗಿರಲಿ. ಕಣ್ಣ ಹೊಡೆಯಾಕ ಮನ್ಸೇ ಕೆಲತನಿ ಏನ ಹೇಳಲಿ ಹುಡುಗ.
ಏನ್ರಿ ಕುಟ್ಟಾಕ?
ವಲ್ಮ ನಮ್ಮ ಅಪ್ಪ ಬೈತಾನ.
ಚಿಪ್ಪಾಡಿ ಹೇಳಿ ಚಿಪ್ಪಾಡಿ.
ಹೌದು, ಚಿಟ್ಗುಬ್ಬಿ ಹ್ಯಾಂಗ ನಿತ್ತತ್ ನೋಡ. ನಮರಬ ಕವಿ ಊರಾನ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ತೊನಿ ಮೇಲ ಕೂನ ಹಿಡಿವಾಕಿ. ನಾ ಸಿಗಲಿ ಕಂದರ, ನಾ ಸಿಗಲಿ ಕಂದರ, ಹುಡುಕಾಡಿ ಸಾಯಾಕಿ, ಗುಡದಾಗ ಕಲ್ಲು ಒರ್ಸ್ಕೊಂಡ್ ಹೊರಾಕಿ. ನಮ್ಮ ಶಿರೋಳ ಊರಾನ ನೀ ಚಂದನ ಬೆಳ್ಳಕ್ಕಿ, ಗುಡದಾಗ ಕಟ್ಟಗಿಗೆ ಹಾದರ ಕಲ್ಲ ಒರ್ಸ್ಕೊಂಡ ಬರ.
ಬಂದಾಳಿಲ್ಲಿ ಕೊಚ್ಚರೆ ಕೊಚ್ಚರಿ.
ಚಿಪ್ಪಾಡಿ ಹೇಳಿ ಚಿಪ್ಪಾಡಿ.
ಬಂದಾಳಿಲ್ಲಿ ಕೊಚ್ಚರೆ ಕೊಚ್ಚರಿ.
ಇಲ್ಲಿ ಎಷ್ಟೊಬ್ಬರು ಕಳುತಿಲ್ಲ.
ಓಡ್ಸಿಕೆ.
ಏ ಪಿಸರಿಕೆ.
ಹಿಂಗೆಲ್ಲ ಅಲ್ಲಿ ಇಂಥ ಮ್ಯೂಸಿಕ್ ಹಾಕೋದಕ್ಕ ನಿನಗೆ ಹೆಣ್ಣು ಹತ್ತಲ್ಲ.
ಓಡ್ಸಿಕೆ ಓಡ್ಸಿಕೆ.
ಬಿಸರಿಕೆ.
ಓಡ್ಸಿಕೆ ಓಡ್ಸಿಕೆ.
ಯಾರು ಮರ ಎಷ್ಟು ಚಂದ ಅದಾಳ ನೋಡಾಕ. ಇವ್ರವ್ ಏನು ಕೂಳು ತಿಂದು ಹಡ್ದಾಳೋ ಏನಕ್ಕಿನ ಹೇ
ಏಯ್!
ಹಿಂಗಲ್ಲ, ಅದು ಹೆಬ್ಬಾವಿನ ಜೇನು ತಿಂದು ಹಡ್ದಾಳೋ ಅಂತ ಕೇಳಾಕ. ಹೆಬ್ಬಜೇನ್ ಹೆಬ್ಬಜೇನ್ ಅಂತಾರಲ್ಲ. ಅಲ್ಲ, ನಿಮ್ಮವ್ ಯಾವ ಟಾನಿಕ್ ಕುಡ್ದಾಳ್ರಿ ಮೇಡಮ್ ಹಡಿಬೇಕಾದ್ರೆ ನೀವು?
ಆ.
ಬೆಣ್ಣಿ ತಿಂದು ಹಡ್ದಾಳು ಏನೋ ತುಪ್ಪ ತಿಂದು ಹಡ್ದಾಳು? ಆದ್ರೆ ಭಾಳ ಚಂದ ಅದ್ರಿ.
ಏನಾಯ್ತು?
ಇಷ್ಟು ನೀವು ಸುಂದರವಾಗಿ ಕಾರ್ಬೇಕಾದ್ರೆ ಇದ್ರ ಕಾರಣೀಕರ್ತರು ಯಾರು? ಕಟ್ಟದ ಮೂರ್ತಿಗಳು ಯಾರು?
ಅದಕ್ಕೆ ನಮ್ಮ ಅಪ್ಪನ ಕೇಳ್ಬೇಕು, ನಮ್ಮ ಅವನ ಕೇಳ್ಬೇಕು.
ಏ, ಬಾಳ ಬಾಳ ಗುದ್ದಾಡ್ಯಾರಿ ಈ ಪೀಸ್ ಉದುರ್ಸ್ಬೇಕಾದ್ರ. ಕರೇನ ಅವ್ರೇನ?
ಅಲ್ಲ, ನೀ ನೋಡಕ್ ಬಂದಿದ್ದೇನು? CC camera ಇಟ್ಟಿದ್ಯೋ?
ಅಷ್ಟು ಅದೃಷ್ಟವಂತ ನಾ ಇಲ್ರಿ. ಅವ್ರು ನನಗ ಹೇಳಿದ್ದಿಲ್ಲ, ಫೋನ್ ಹಚ್ಚಿದ್ರ ಅಂದ್ರೆ ಹೊಕ್ಕಿದ್ದೆ.
ಏನಂತ?
ನೋಡಾಕ್ ಹೊಕ್ಕಿದ್ದೆ, ಹೆಂಗ್ ಹೆಂಗ್ ಕಟ್ಟಾಕತ್ತಾರ ಶಿಲೆ ಅಂತ.
ಏ ಹೋಗ್ಲಿ ಬಿಡ. ಏನ್ ಬಂದ್ಗಪ್ಪನ ಸುರುನ ಹಚ್ಕೊಂಡಿಲ್ಲ.
ಏನಿಲ್ರಿ ಮೇಡಮ್ ಅವ್ರ, ನಂದೊಂದು ಸಾಣದೊಂದು ಕಳಕಿತ್ರಿ.
ಏನದು?
ಸಣ್ಣದೊಂದು ಅಡ್ಕಳಗಿತ್ರಿ ಸಣ್ಣವಿದ್ದಾಗ.
ಓ, ಏನ್ ಕಳಿತ?
ನಾನು ಈ ಊರವರ.
ಹಾ.
ಆದ್ರ ಸಣ್ಣದೊಂದು ಅಡ್ಕಳಗಿತ್ತು. ಅದಕ್ಕೆ ಆಗಿನ ಕಾಲದಾಗ 60,000 ರೂಪಾಯಿ ಖರ್ಚು ಮಾಡಿ ಆಗಿನ ಕಾಲದಾಗ ಅಮೇರಿಕಾಕ್ಕೆ ದುಡ್ಯಾಕ ಹೋಗಿದ್ದೆ ರೀ.
ಅಡ್ಕಳಗಿ? ಏಯ್, ಏನ್ ಕಳೆದಿತ್ತು?
ಅಡ್ಕಳಗಿರಿ.
ಆಡಮರಿ ಗೊತ್ತೈತಿ, ಆಡ್ಕಳಿಗೆ ನನಗೆ ಗೊತ್ತ.
ಓಡ್ಸಿಕೆ.
ಇವು ನಮಗ ಅಷ್ಟ ಗೊತ್ತ್ರಿ ಇವು. ಅದ್ರದ್ದು ಇಷ್ಟ ಇತ್ತು ನೋಡ್ರಿ.
ಅಲ್ರಿ, ಇಲ್ಲಿ ಹನಿ ಮೇಲೆ ಮತಿ ಇತ್ರಿ ಅದ್ರದ್ದು.
ಹಿಂಗನ್ನು ಮರೆಯ.
ಏ ನೀ ಎದಿ ಹೊಡ್ಕೋಬೇಡ ಮರ.
ಒಮ್ಮೆ ಉಸಿರ ಬಿಟ್ಟಂಗಾಯ್ತು.
ಏ ಉಸುಲ್ ಕಟ್ಟಸ್ಕೋಬೇಡ ನೀ. ಅದ ಏನು ಅಡಕಳಿಗೆ ಈಗ 60,000 ಖರ್ಚು ಮಾಡಿ ಅಮೇರಿಕಕ್ಕೆ ದುಡಿಯಕ್ಕೆ ಹೋಗಿದ್ನಲ್ರಿ, ಈಗ ಬಂದನ್ರಿ.
ಹ್ಞೂ. ಓ, ಈಗ ಬಂದಿರಿ.
ಅವಾಗೇನೋ ಇಟ್ಟಿತ್ರಿ ಅದು, ಈಗ ಎಷ್ಟು ದೊಡ್ಡದಾಗೈತೆ ಅದನ್ನ ನೋಡಕ್ ಬಂದನ್.
ಈಗ ಹಿಗ್ಗಿರ್ಬೇಕದ ಅಲ್ಲ ಅಲ್ಲ, ಹಣೆ ದೊಡ್ಡದಾಗಿರ್ಬೇಕು.
ಹ್ಞೂ, ರಬ್ಬಲ್ದ ಅದು.
ಪಿಸರಿಕೆ ಸುಮ್ಮಿರ.
ಅದ್ರದ್ದು ನಂದು ಭಾಳ ಅಂದ್ರ ಭಾಳ ಕತಿಗಳು ಆಗ್ಯಾವ್ರಿ. ಇಬ್ರು ಕೂಡಿ ಗುಡದಾಗ ಕಟ್ಟಿಗೆ ಹೊಕ್ಕಿದ್ದೆವು, ನೀರ್ ಸಿಗಲ್ದಕ್ಕ ಅದು ಬರೇ ಕಲ್ಲನ ಹುಡುಕ್ಯಾಡ್ತಿತ್ತು.
ಹ್ಞೂ. ಪಿಸರಿಕೆ ನೀವು ಒಟ್ಟರು ಸಿಗ್ರಿ, ಮತ್ತೆ ನಿಮ್ಮನ್ನ ಹೇಳ್ತೀನಿ ನಾನು. ಏನಾತ?
ಏನಿಲ್ರಿ, ಗುಡ್ದಾಗ ಕಟ್ಟಿಗೆ ಹೊಕ್ಕಿದ್ದೀವ್ರಿ, ಅದಕ್ಕ ನೀರ್ ಸಿಗ್ತಿದ್ದಿಲ್ರಿ.
ಹಾ,
ನೀರ್ ಏ ಇನ್ ಏನೇನ ಹಾಕಬೇಡ, ನಾ ರೊಚ್ಚಿಗೆ ಎದ್ನಂದ್ರ ನಾ ಈಕೆ ಮತ್ತೆ ಹೇಳ್ತನ, ಈಕೆ ಊರ ಮುಟ್ಟಂಗಿಲ್ಲ ಮತ್ತ.
ನಾನು ರೊಚ್ಚಿಗೆ ಎದ್ದೆ ಇಟ್ಕೋ
ಬಲಾತ್ಕಾರ ಮಾಡ್ತೀರೇನ್ರಿ?
ಮಾಡಕ ನಿಂತೀನಿ. ನಾ ರೊಚ್ಚಿಗಿದ್ನಂತ ತಿಳ್ಕೊ,
ಮಲಾಮ
ಹ್ಮ್
ಕಟ್ಟ ಮಾಡಿ ಕೊಡ್ತೀನಿ ಮತ್ ನಾ.
ತಿಂಡಿತ್ತಂದ್ರ ಸೊಡ್ಡಡಿ ನೋಡುನು.
ಸಡ್ಡೊಡಿ ನೋಡುನು, ಬಡಿ ನೋಡುನು, ಬಡಿ ನೋಡುನು.
ಬಾ ಬೇಕಾದ್ರ ಬಾ. ನನ್ನ ಮೈಯಾಗಿನ ತಿಂಡಿ ನಾ ಯಾಕೆ ಬಡಿ?
ಈಗ ಹೆಂಗ ಅನ್ಸುತ್ತ?
ನೂಸ್ತೈತೇನು?
ನೂಸ್ತತನ ಹೇಳ ಮತ್ ಮಲ ಮೈತ ಅವನ್ ಕಡೆ ಕೊಡ್ತಾನ.
ಮಲಾಮ ಐತೇನ್ರಿ?
ಇಲ್ರಿ, ನನ್ ಖಾಲಿ ಆಗೈತ್ರಿ.
ಗಿಡ್ ಗೊತ್ತನ್ರಿ?
ಗೋಪೆ ಅಟ್ಟು ಸೀಟ್ ಆಗಿ ಮಾಡ್ಯಾನ್ರಿ ಅಟ್ಟು.
ಹೋಗ್ಲಿ ಊರಿಗೆ ಹೊಸಬಾ.
ಹಾ, ಹೊಸಬಂತೇನಿಲ್ರಿ, ಹಳಬನ.
ಹ್ಞೂ.
ನಮ್ಗ ನಮ್ಮ ಈಗ ಊರಾಗ ನಮ್ಮ ಮಾವ ಒಬ್ಬದನ್ರಿ, ಮಾವಗ ಒಬ್ಬಾಕಿ ಮಗಳದಾಳ.
ಓ, ಮಾವನ ಮಗಳದಾಳ.
ಅದ ಮಾವನ ಮಗಳಿಗೆ ಬೆನ್ನ ಹತ್ತೆ ನಂದು ಕಂಡಾಪಟ್ಟಿ ಸಾಲ ಆಗಿತ್ರಿ. ಊರ್ ಬಿಡು ದುಡ್ಯಾಕ ಹೋಗಿದ್ದೆ.
ಹಾ,
ಈಗ ಏನೈತಿ, ಸಾಲ ಸಮುದಾಯ ಎಲ್ಲ ಹರ್ಕೊಂಡ್ ಕೈ ತುಂಬ ರೊಕ್ಕ ಮಾಡ್ಕೊಂಡ್ ಈ ಊರಿಗೆ ಬಂದನು.
ಅಲ್ಯಾಕೆ ಏನ್ ಹೇಳ್ತೀನ? ಅಲ್ಯಾಕೆ ಹೋಗಿದ್ದಿ, ಇಲ್ಯಾಕೆ ಬಂದಿ?
ಹ್ಞೂ, ನಾನು ಒಂದಿಟ್ಟು ತಿಂದು ಆಕಿಗೆ ಒಂದಿಟ್ಟು ಪಾರ್ಸೆಲ್ ತೊಗೊಂಬಂದ್ರಿ.
ತಿಂಡಿತ್ತಂದ್ರ ಸೊಡ್ಡ ಹೊಡಿ ನೋಡೋನು.
ಆಕೆ ಅದ್ರ ಮ್ಯಾಲ ಬಾಳ ಜೀವ್ರಿ.
ಓ, ನಿಮ್ಮ ಮಾವನ ಮಗಳು
ನಾ ಕಾಯಂ ಆಕಿ ಶಿರೋಳಗ್ ಪಾರ್ಸೆಲ್ ಕಳ್ಸೇ ಇರ್ತೀನಿ ವಾರಕ್ಕೊಮ್ಮೆ.
ಸಿರೋಳದಾಗ ನಿಮ್ಮ ಮಾವನ ಮಗಳದಾಳ.
ಅದಾಳ್ರಿ ಒಬ್ಬಾಕಿ.
ಎಟ್
ಯಾರಕಿ
ಅದ ವಾರಕ್ಕೊಮ್ಮೆ ಜಳಕ ಮಾಡಿದ್ರೆ ಏನ್ ಹಸನ್ ಇರ್ತಾಳೆ ಹೇಳ.
ಹೊಲಸದಿರಿ, ಎಟ್ ಹೊಲಸದಿರಿ.
ನೋಡಕ್ ಬಂದಿದೆ ನೀನು?
ನೀ ಬಾಗ್ಲ ಹಾಕೊಂಡ್ ಜಳಕ ಮಾಡಿದ್ರ ನನಗೇನ್ ಗೊತ್ತಾಗ್ಬೇಕಲ್ಲ.
ಇವತ್ತೊಂದಿನ ಜಳಕ ಮಾಡಿ ಬಂದೇನ ಎಟ್ ಹೇಳಕತ್ತಿ?
ಅವಿ ನಾವೇನ್ ಬಿಡುವಿ, ಬಡ್ರ ಮಂದಿ ದಿವ್ಸ ಮಾಡಿದ್ರ ನೋಡು ಹಂಗಾದ್ರ ನೋಡು.
ಹೋಗ್ಲಿ ಹೋಗ್ಲಿ, ನಿಮ್ಮ ಮಾವನ ಮಗಳಂದಿಲ್ಲ ಯಾರು?
ಅದ ಆಕೆ ಅದಾಳಲ್ರಿ, ಲಕ ಲಕ ಲಕ್ಕಿ ರೀ.
ಆಕೆ ಅವಕಿ ಲಕ ಲಕ ಲಕ್ಕಿ ಅಂದ್ರೆ ಯಾರು?
ಆಕೆ ಹೆಸ್ರನ್ನ ಲಕ್ಕಿ ರೀ. ಆಕೆ ಹೆಸ್ರನ್ಯಾಗ ಲಕ್ಕಿ ಇತ್ರಿ, ಆದ್ರ ನಮಗ್ ಪಾಲಿಗೆ ಅದ ಅನ್ಲಕ್ಕಿ ಆಗಿತ್ರಿ.
ಗೊತ್ತಾಗ್ಲಿಲ್ಲ.
ಏನ್ ಬಿಡ್ರಿ ಮೇಡಮ್ ಅವ್ರ, ನಂದೊಂದು ದೊಡ್ಡ ಸ್ಟೋರಿ ಐತಿ.
ಪಾಪ, ಏನಾಯ್ತು?
ಊಟ ಮಾಡಿರಲ್ಲ
ಇಲ್ಲ, ನಾಷ್ಟ ಮಾಡಿ ಈಗ ಬಂದೀನಿ.
ಹಂಗಾದ್ರ ಈ ಎರಡು ರೊಟ್ಟಿ ತಿಂದ ಬರ್ರಿ, ಯಾಕಂದ್ರ ದೊಡ್ಡ ಸ್ಟೋರಿ ಐತಿ.
ಯಾಕಪ್ಪ ನಿನ್ನ ಮನೆಗೆ ಬರಲ್ಲ ಊಟಕ್ಕ?
ಹೋಗ್, ಮಾವ ಕರ್ಯಾಕತ್ತಾನ ಪ್ರೀತಿ ಇದ್ದ ಮಾವನ ಮನಿಗೆ ಹೋಗು.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಊಟ ಮಾಡಿ ಇವತ್ತೊಂದಿನ ದನು ಹರಸ್ಕೊಂಡ್ ಬಾ.
ಹಾ,
ನಾಳೆಗೆ ಮಾ ಸ್ಟೇಜ್ ಹೊಡೆದು ನಾಟಕ ಮಾಡ್. ಹಾ, ಇವತ್ತೊಂದಿನ ಹೋಗ್.
ಅಂದ್ರ ಕರೆದವ್ರ ಮನೆಗೆ ಹೋಗ್ಲಿ ನಾನು?
ಕರ್ದಾರ ಮನೆಗೆ ಯಾಕ ಅವ ಒಬ್ಬ ಕರ್ದಾನ, ಒಟ್ರು ಕರ್ದಾರನ ಅವ್ರು. ಹಾ, ಕರ್ಯಾರ ನೀವು.
ನೀವು ಊಟಕ್ಕೆ
हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಯಾವ ಬಾಳ ಸಂತೋಷ ಪಡಬೇಡ, ಅವ್ರು ಊಟಕ್ಕೆ ಕರ್ಯಾಕತ್ತಿಲ್ಲ.
ಓ.
ಊಟದಿಂದ ಎಲೆ ಅಡಿಕೆ ಹಾಕೋ ಕರ್ಯಾಕತ್ತಾರ ಅಂದ. ಊಟಕ್ಕೆ ಅವ ಕರ್ಯಾಕತ್ತಾನ, ಎಲೆ ಅಡಿಕೆ ಹಾಕೊಳಕ್ ಇವ್ರು ಕರ್ಯಾಕತ್ತಾರ.
ಓಹೋ, ಅಕ್ಕಂಗ್ಯಾರ. ಹೋಗ್ಲಿ ಬಿಡ, ನಿನ್ನ ಅವ್ರ ಅಂತ ತಿಳ್ಕೊತ ನಮ್ ನೀನು ಹಂಗ ಬಿಟ್ರ
ಏ, ಹಿಂಗ್ಯಾಕ್ ಮಾಡ್ತೇವ? ಸೇರವಲ್ಲಿಲ್ಲ ಇತ್ತೀಚಿಗೆ ನೀ ನನ್ನ. ಹಂಗ್ಯಾಕ್ ಮಾಡ್ತಿ? ಏನ್ 50 ಗ್ರಾಮ್ ಚಿಕನ್ ತಿನ್ನಿಸಿ ಏನು ಸೇರವಲ್ಲಿ ನೀ ನನ್ನ. ಅದೇನಾರ ಇರ್ಲಿ ಬಿಡ್ರಿ. ಈಗ ಹೆಂಗ, ಈಗ ಆಕೇನು ಐತಳಲ್ಲ, ಆಕೇನಾರ ನಿಮಗ್ ಗೊತ್ತದಾಳನ?
ಹ್ಮ್. ಏ, ಗೊತ್ತದಾರ್ರಿ.
ಗೊತ್ತದಾಳ್ರಿ?
ಗೊತ್ತದಾಳ್ರಿ.
ನಿಮ್ಗ್ ಗೊತ್ತ?
ಆಕೆ ನಾನು ಕೂಡ
ಏನ್ ಕುಡೀರಿ?
ಕಾಲೇಜ್ ಹೋಗಿದ್ದೀವಿ.
ಹೌದ್ರಿ? ಚಲೋದಾಳಲ್ರಿ. ಯಾಕೇನ್ ಯಾರನ್ನೂ ಮಾಡಿಲ್ಲಲ್ರಿ?
ಬಾ.
ಹಡಿ ಒಂದ್ ಗಜ್.
ಕಾಲೇಜ್ದಾಗ ಪ್ರೀತಿ ಪ್ರೇಮ ಅಂತ ಯಾರನ್ನೂ ಮಾಡಿಲ್ಲಲ್ಲ. ನನಗ ಅವಾಗ ಮಾತು ಕೊಟ್ಟಿದ್ದಳ್ರಿ ಆಕಿ, ನಾನು ನಿನ್ನ ಮದುವೆ ಹಾಕನು, ಯಾವಾಗಿದ್ರು ನೀನ ನನ್ನ ಮಾತು ಕೊಟ್ಟಿದ್ದಳ್ರಿ ಆಕಿ.
ಹಂಗಿಲ್ಲ ಈಗ.
ಹೆಂಗಿಲ್ರಿ? ಊರ್ ಬಾಗ್ಲಾಗೈತೆ ಅಂದ್ರಿ. ನಮಗರ ಯಾವ ಚಲೋ ಸಿಗ್ತಾವ?
ನಿನಗೂ ಅವ ಸಿಗ್ತಾವ.
ನಮಗರ ಯಾವ ಚಲೋ?
ನಿಮ್ಮವ್ರ ನೀವು ಸುದ್ದಿದ್ರ ನಿಮಗ್ ಸುದ್ದ ಸಿಗ್ತಾವ.
ಅದ
ನೀವ ಸುದ್ದಿಲ್ಲ ಅಂದ್ಬಳಕ ನಿಮ್ಗೆ ಯಾವ ಸುದ್ದಿ ಸಿಗ್ಬೇಕು?
ನಮಗ್ ಸುದ್ದ ಸಿಗುದು ಬ್ಯಾಡ್ರಿ, ಅವ್ ಸುದ್ದಿದ್ದು ಬಾಳ ದಿವ್ಸ ಬದುಕಂಗಿಲ್ಲ ಅವ್ ನಮ್ ತೆಕ.
ಹೆಚ್ಚಿನ ಮಾಹಿತಿಗೆ ಬಸವಣ್ಣನ ಕೇಳಿ ಹೇಳ್ತಾನ.
ಗೋಪಾಲ್ ಮಾಮ ನೋಡೋನು.
ನಾವು ಗೋಪಾಲ್ ಮಾಮ 4 ದಿನ ಊಟ ಬಿಡ್ತಾನ ಅವ ಪಾಪ.
ಸಿಕ್ಕೆ.
ಏ ಗೋಪೆ, ಸುಮ್ನಿಂದ್ರ. ಏನಾಯ್ತು? ಹೋಗ್ಲಿ, ನಿಮ್ಮ ಅವನ ಮಗಳ ಮನೆಗೆ ಬಂದ್ಯಾ? ಆಯ್ತು ಬಿಡಿ. ನಿಮ್ಮ ಅವನ ಮಗಳ ಹೆಸರು ಏನಂದಿ?
ಆ ಲಕ್ಕಿರಿ.
ಭಾರಿದಾಳ ಬಿಡಪ್ಪ ಲಕ್ಕಿ.
ಏ ಮಣಗಂಡ್ರಿ, ಗುಡ್ದಾಗ ಕಲ್ಲು ಒರೆಸ್ಕೊಂಡ್ ಬರ್ತಾಳ ಆಕಿದೇನ್ ಕೇಳ ಬಾರಿ ಆಕಿ.
ಅಂದ್ರ ನೀರ ಇಲ್ಲ ತೇನಕ್ಕಿಗೆ.
ಯಾಂಬಲ್ಲಿ ಅವ್ವ ಅದ ಹತ್ತೈತಿ ನನಗ. ಒಂದ್ ಚರಿಗೆ ನಾರ ಓದ್ ಕೊಡ್ತಿದ್ ನೋಡಕ್ಕಿ.
ನಾನು ನಂದಿನಿ.
ಬೇಡ, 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 ಕಿಡ್ನಿ ಅವಿ.
ಅಲ್ಲಿ ಹೋದ್ರ ಕಿಡ್ನಿ ಯಾಕೋ?
ಏ, ನರ ಇರ್ತಾವು.
ಪುಡಾರಿ ಕಸ.
ಪುಡಾರಿ ಕಸ.
ಓ, ನರ ಅಲ್ಲಿರ್ತಾವನ?
ಹ್ಞೂ, ಮತ್ತ ಇಲ್ಲಿಂದ ಇಲ್ಲಿಗೆ ಇರ್ತಾವ. ಈ ಕಡೆ ಸೆಂಟರ್ ಬೇರಿಂಗ್ ಜಾಮ್ ಆತಂದ್ರ ಏನು ಹೊಯ್ಕೊಲ್ಲೇನು?
ನಾನು ನಂದಿನಿ.
ಹ್ಞೂ, ಚರಿಗೆ ತಗೊಂಡ್ ಹೊಂಟೀನಿ, ಈಟೀಟ ಕೂತೀನಿ, ಒಳ್ಳೆ ಬೆಳ್ಕೊಂಬಂದಿ ಹೆಂಗ?
ಹಂಗಲ್ಲದ. ನಾನು ನಂದಿನಿ, ಪೈಖಾನಿಗ್ ಬಂದೀನಿ, ಇಟ್ಟಿಟ್ಟಿರ್ತೀನಿ, ನೀ ಸುಮ್ನ ತಿಂತಿದಿ.
ಹಾ. ಬಾಲಿ ತಾಯಿ, ಅಷ್ಟೇ. ನಾ ಏನ್ ಬರ್ಗೆಟ್ಟಿಲ್ಲವ, ಬಂದು ನನ್ನ ಸರ ಸಜ್ಕ ತಿನ್ಸ್ಯಾರ, ನಾ ಏನ್ ತಿನ್ನಂಗಿಲ್ಲ.
ಹೋಗ್ಲಿ ಬಿಡ.
ಏ ನೀವೇನ್ರಿ ಬರೋ ಪುರ್ಸತ್ಗಿಲ್ದ ಊರ ಪಾಯ್ಕಾನೆ ಅಂತ ತಿನ್ನು ಇದ್ರ ಅಂತ ತಿಂದು ನಿಮ್ಮ ಊರ್ ಪದ್ಧತರ ಅಂತವದಾವ ತಿನ್ನ ಭಾಳ ಹೊಲಸ್ಗಿಟ್ರಿ ಬಾ.
ನಮ್ಮೂರ್ ಪದ್ಧತಿ ಚಲೋ ಅದಾವ.
ಏ ತೀರಾ ಇಟ್ಟು ಹೊಲಸ್ಗಿಡ್ಬಾರ್ದು ನೀವು.
ಏ ಎಲ್ಲ ಟೈಮಿಗೆ ಸುಮ್ಕೊಂಡ್ರಿ. ಹೋಗ್ಲಿ, ಈಗ ಏನಾಯ್ತು?
ಈಗ ನಿನ್ ಒಟ್ಟು
ಬಂದಾಳೆಲ್ಲಿ ಕೊಚ್ಚರೆ ಕೊಚ್ಚರೆ.
ಆದ್ರ ನಿನ್ನಂಗ ನಾ ಹಂಗ ಆಕಿ ಈಕಿ ಅಂದ್ರ ನಂಗೆ ಸರಿ ಬರಂಗಿಲ್ಲಪ್ಪ.
ಏ ನಾ ಏನ
ನಾವ್ ಅಂತವೆಲ್ಲ ಲವ್ ಅಪ್ಪ ಆಗಂಗ ಇಲ್ಲ ನಮಗ.
ಯಾರಿಗ್? ನಿನಗ?
ಹ್ಞೂ.
ಅಯ್ಯೋ ದುರ್ವಿಧಿ.
ಮೇಡಮ್ ಮಾರ.
ಏನು ಹಂಗೆ ಕೆತ್ತ ತೋರಿಸ್ತಿ ಬಿಡ ಬೇ, ಅದ್ರಾಗ ಏನೈತಿ?
ಏ ನೀನು ಹೋಗದ್ ಹೋಗಿ ಉಣ್ಲಿಕ್ ಸಾಮೇಣ ನೀ.
ಕಾಲು ತೋರಿಸಿದೆ ನೀ, ಏನ್ ನಮ್ಮ ಅಚ್ಚಿಗಿಚ್ಚಿ ತೋರಿಸ್ತಾಳೇನ ಅಂತ ಮಾಡಿದ್ನೆ.
ನಡ ನಡ ಏ ನಡ ಕಡೆ.
ಯಾಕಂದ್ರ ನಮ್ಮ ಅಕ್ಕನ ಮಗಳು ಏನದಳಲ್ರಿ, ಆಕಿಗೆ ಒಂದು ಸಾಂದ ಎಡತೊಡಿ ಮೇಲೆ ಮಚ್ಚಿತ್ರಿ.
ಆ ಮಚ್ಚ ಐತ್ಯಾ?
ಆಯ ಮಚ್ಚ ಐತಿ. ಅದನ್ನ ನೋಡ್, ಅದನ್ನ ನಾವೊಂದು ಹಾಡು ಹಾಡ್ಬಿಟ್ಟಂದ್ರ ಆಕಿ ಓಡ್ ಬಂದು ತ್ಯಾಕಿ ಬಿಡ್ದು ಬಿಡ್ತಾಳ ಅದ್ರ ಮೇಲೆ.
ಹೆಂಗ್ ಕಂಡಿಡಿದು? ಆಳ್ ಹಂಗಂದ್ರ.
ಹೌದಾ?
ಇದು ಏಳೇಳು ಜನುಮದಲೋ, ಇದು ಏಳೇಳು ಜನುಮದಲೋ, ಈ ಗುಂಡ ಇವನೇ ನಿನ್ನಲೋ, ಹಳೆಯ ಶಿಲೆಯ ಮಚ್ಚೆ ಕಲೆಯ, ಇದು ಏಳೇಳು ಜನುಮದಲೋ, ಲವ್ ಲವ್ ಲವ್, ಏಳೇಳು ಜನುಮದಲೋ ಲವ್.
ನೀವೇನ್ ಬಿಡ್ರಿ,
ಬರ್ರಿ ನೋಡ್ ಬರ್ರಿ, ಮಚ್ಚಿ ನೋಡ್ ಬರ್ರಿ, ಮಚ್ಚಿ ನೋಡ್ ಬರ್ರಿ. ಏ ಈಕೆ ನೋ ಮರ ಸೀರೆ ಮ್ಯಾಕ್ ಹಾಕಕತ್ತಳಪ್ಪ. ಏನ್ ಬಿಟ್ರೆ ಏನ್ ಕೆಡವೇನ್ ರೇಪು ಮಾಡ್ತೇನ್ ನೀ ನನ್ನ?
ಬಾ ಬಾ.
ಬ್ಯಾಡ
ಸೊಂಡಿ ಮ್ಯಾಗ ಜಜ್ಜಿನ ಅಂದ್ರ ಮಚ್ಚ ತೋರ್ಸನ್ ಸುಮ್ಮಿರ್ನಿ ಬಾ.
ಬ್ಯಾಡ, ಕಲ್ಲ ಪಲ್ ಕಲ್ಲ ಪಲ್ಲ ಕಲ್ಲ ಪಲ್ಲ ಇಲ್ಲ ಅಳದು ಅಳಕೆತ್ತ ದಿವ್ಸ ಸಾಬಾನ್ ಹಚ್ಕೊಂಡು ಹೋಗೈತೆ.
ತೋರ್ಸ ಮಚ್ಚ ತೋರ್ಸಿಗ, ನಾ ನೋಡ್ಬೇಕೀಗ. ಮಚ್ಚ ತೋರ್ಸಿಗ.
ನೀ ಕಲ್ಲ ಪಲ್ಲ ತೊಗೊಂಡ್ ಗುದ್ದಾಡ್ಬೇಡ, ನಮಗೆ ಹೇಳ್ತಾನ. ಮತ್ತ ನಾವು ಇನ್ನೂ ದೊಡ್ಡ ದೊಡ್ಡ ಕನಸು ಇಟ್ಕೊಂಡ್ ಕೂತೀವಿ. ಇನ್ನೂ ಏಳೆಂಟು ಮಂದಿ ಹೆಂಡ್ರಾಗಿ ಅವಕ್ಕೆಲ್ಲ ಏಳು ಏಳು ಮಕ್ಕಳ ಜೋಡ್ ಮಾಡಿ ಊರಾಗ ಒಟ್ಟು ಹಂದಿಗತ್ತೆ ತಿರ್ಗಾಡಕ್ ಬಿಟ್ಟು ಬಿಡಾರ ನಾವು.
ಓ ನೀ ಹಂದಿಯಾ?
ನಾನು ಹಂದಿ, ನೀ ಹೆಣ್ಣು ಹಂದಿ, ಇಬ್ಬರು ಕುಡಿದ್ರೆ ನಮಗ್ ಹುಟ್ಟುವುದು ಒಂದು ಮರಿ ಹಂದಿ.
ಮಾಡ್ಸುತ್ತಕೋ.
ಆಮೇಲೆ ತಿರ್ಗಾಡ್ನು ನಾವು ರಬಕೊಯ್ ಸಂಧಿ ಸಂಧಿ ಸಂಧಿ.
ನೀವೇನ್ ಬಿಡ್ರಿ ಕಲ್ ಒರ್ಸ್ಕೊಂಡ್ ಬರೋ ಮಂದಿ.
ನೀವೇನ್ ಬಿಡ್ರಿ ಹಂದಿ ತಿನ್ನು ಮಂದಿ. ಆಯ್ತ, ಪ್ರೀತಿ ಮಾಡು. ನಾನು ನಿನ್ನ ಮದುವೆ ಆಗಿ ಮಕ್ಕಳಾಡ್ದ ಆ ನಮ್ಮ ಮಕ್ಕಳ ಕನಸು ಕನಕ್ ಹೋಗ್ಬೇಡ.
ಯಾಕ
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ.
ಹೌದು
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ಕಕ್ಕೊಂಡ ಬರತೈತಿ ಹದಗೆಟ್ಟಿ ಹುಡುಗ ಭರಗೆಟ್ಟಿ, ಹದಗೆಟ್ಟಿ ಹುಡುಗ ಭರಗೆಟ್ಟಿ. ಪ್ರೀತಿ ಪ್ರೇಮದ ಬಲಿಗೆ ಬೀಳಸ್ ನೀ ಒಂಟಿ ಹುಡುಗ, ನೀ ಒಂಟಿ, ನೀ ಒಂಟಿ ಹುಡುಗ, ನೀ ಒಂಟಿ.
ಅಲ್ಲ, ಈ ಹಾಡು ಕೇಳಿದ್ರೆ ನೀನ ನನ್ನ ಲಕ್ಕಿ ಅನ್ಸಕತ್ತ. ಕರೆ ಸುಳ್ಳು ಲೇ?
ಆ ಹೋಗಿ ಹೋಗಿ ನಾ ನಿನ್ನ
ಓ ನಿನ್ನ ಲಕ್ಕಿ ಎಟ್ ದೊಡ್ಡಕ್ಕಿಗೆ ನಿನ್ನ ಹೆಣ ಎತ್ತಲಿ.
ಅಲ್ಲ, ಹ್ಞೂ, ನಾನ ನಿಮ್ಮ ಮಾವ.
ಅಂದ್ರ ನೀನು? ಅಯ್ಯ ದೇವಾ, ಗುರ್ತಾನ ಹಿಡಿಲಿಲ್ಲಲ್ಲೋ ನಿನ್ನ ನಾನು.
ಏಟಿದ್ದಿ ನೋಡು. ಅಲ್ಲ ಪಂಚ.
ನೀನು ಈಟ ಎದ್ದಿ ಅವಾಗಿಬ್ರು ಕಾಲೇಜ್ಗೆ ಹೋಗಿ ಮುಂದೆ ಚಡ್ಡಿನ ಹಾಕೂತಿರ್ಕಿಲ್ ನೀ, ಹಂಗ ಬರ್ತಿದ್ದಿ ಸುಂಬಳ ಸರ್ಚಾಡ್ಕೋತ ಅವ ನೀನೆ.
ಹ್ಞೂ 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 ನನ್ನ ಸಂಬಳ ತಗೊಂಡ್ ಐದು ಮಾಮ ಐಸ್ರಿ ಮತ್ ನೀನ ತಿಂತಿದ್ದಿ. ಮತ್ತ ಅದು ನೆನಪೈತನ? ಅವತ್ತ ಪಂಚಮಿ ಉಂಡಿ ತಗೊಂಡ್ ಡಬ್ಬಿ ತಗೊಂಡ್ ಬಂದಿದ್ನಿ, ನೀ ಬಚ್ಚಲ್ದಾಗಿದ್ದ ಜಳಕ ಮಾಡಿ ಮಾಮ ಚಡ್ಡಿ ಹಾಕ ನನಗತ್ ಬಂದಿದ್ದಿ. ನೆನಪೈತ? ಆ ಈಗ ಗೊತ್ತಾತು, ಈಗ ಗೊತ್ತಾತಾವಿ. ಬಾವಿ ಬಾ, ತಡ ಮಾಡೋದು ಬೇಡ. ಇನ್ನು ಪೇಸ ಇದು ಮೈನಸ್ ಎರಡು ಕೂಡಿ ಜೇಂಟ್ ಆಗಿ ಬಿಡ್ಲಿ ಇನ್ನ.
ಏ, you don't tell ಅರ್ಧ ಕಿಲೋ ಬೆಲ್ಲ ನಿಮ್ಮ ಅವನ.
ನಿಮ್ಮವ್ವನ.
ಸುಮ್ಮನಿರ್ಲಿ ಅಲ್ಲಿ. ಹೀರೋನಿ ಹೀರೋ ಒಂದಾಗಾಕತ್ತಾರ, ಎಂತ ಸಾಂಗ್ ಹಾಕ್ಬೇಕು ಅದು ಇದು ಗೊತ್ತ.
ಯಾ ಆಫೀಸರ್ ಕೆಲಸ ಸುಮೀರ್ ನೀ.
ಏನ್
ಬಾ ಮಾವ, ನೀನು ಅಂತ ಗೊತ್ತಿರ್ಲಿಲ್ಲ ಮಾವ.
ಹಿಂಗ್ಯಾಂಗ ಬೆಳೆದೇವಿ ನೀನು? ಅಲ್ಲ, ಈ ಟ್ರಕ್ಲ ಸಣ್ಣ ಇದ್ದಾಗ ಎಷ್ಟು ಸಲ ನಿಂದ ಎತ್ತಿ ಆಡ್ಸಿಲ್ಲ ನಾ. ಅಲ್ಲ, ನೀ ಕೂಸಿದ್ದಾಗ ಎಷ್ಟು ಸಲ ಆಡ್ಸಿಲ್ಲ ನಿನ್ನ.
ಹಂಗ ನೋ ಬರೀ ಆ ಬಾಯಿಗೆ ಬಂದೋಗಿತ್ತು ನನ್ಗೆ ಗೊಸಲ.
ಅಲ್ಲೇ ನುಂಗ ಅದನ್ನ ಹೊರಗೆ ಹಾಕ್ಬಿಡೋದು. ಇರ್ಲಿ ಬಿಡು, ಅಂತೂ ಇಂತೂ ನೀನ ಲಕ್ಕಿ. ನನ್ನ ಕಣ್ಣಿಗೆ ಇವತ್ತು ಬಿದ್ದ ನನ್ನ ಗಂಕ್ರು ಸಿಕ್ಕಿ.
ಆ
ಅಲ್ಲ, ನಾ ಎಲ್ಲಿ ನೀ ಮದುವೆ ಆಗಿ ನಿನಗೆ ಏಳೆಂಟು ಮಕ್ಕಳಾಗಿರ್ತಾವಂತ ಕನಸು ಕಂಡಿದ್ದೆ.
ಅಲ್ಪ
ಭಾಳ ಚಲೋ ಆತು. ನನ್ನ ನೆನಪಿನ್ಯಾಗ ಏನೋ ಮದುವೆ ಆಗಲಾರ್ದ ಹಿಂಗದಿ ಅಂದ ಮ್ಯಾಲ ನಡಿ ನಿಮ್ಮ ಅಪ್ಪಗೆ ಭೇಟಿ ಆಗೋಣ ಅಂತ ಇಬ್ರು ಕೂಡಿ ಮದುವೆ ವಿಚಾರ ಮಾಡಿ ಪಟ್ನ ಮದುವೆ ಆಗಿ ಭಾಳ ಟೈಮ್ ವೇಸ್ಟ್ ಮಾಡೋದು ಬೇಡವಿ.
ಬಾ, ಬೇಡ.
ಮುಂದಿನ ಕಾರ್ತಿಕ್ ಮಾಸದಾಗ ಮದುವೆ ಆಗಿ ಚಿಂಗ್ ಚಿಂಗ್ ಚಂಗ್ ಚಿಂಗ್ ಮಾಡ್ಕೊಂಡ ಗೋಪಿ ಅಂತ ತೊಗೊಂಡ್ ಆಟದಾರಿಗೆ ಒಳಗೆ ಇಟ್ಟ ಪಡ್ಕೋತ ಇನ್ನು ಹೋಗ್ಬಿಡೋಣ ಅಂತ.
ಹಾ ಚಂಗ್ ಚಂಗ್
ಹೊಡಿ ಒಂದು ಗಜ್ಜ.
ಒಡಿ ಜಾಡ್ಸ.
ಹೊಳ್ಳಿ ಒಂದು ಗಚ್ಚ ಕುಡ್ದನ್ ಕಟ್.
ಬೌಡಿ ಬೌಡಿ ಜಂಪರ್ದಾಗ ಬೌಡಿ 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 ಜಂಪರ್ದಾಗ ಬೌಡಿ ಬೌಡಿ. ನಿನಗೆ ಇರಬೇಕಂತ ಬೌಡಿ, ನೀ ಮಾಡಿದಿ ನನಗ ಮೋಡಿ. ನಿನಗೆ ಇರಬೇಕಂತ ಬೌಡಿ, ನೀ ಮಾಡಿದಿ ನನಗ ಮೋಡಿ. ಬೌಡಿ ನೋಡಿ ಮುಂದಕ್ಕೆ ಹೋಗಬೇಕು ನಿಂತ ಬಿಟ್ಟದಿ ನನ್ನ ಗಾಡಿ. ಅಲ್ಲಲ್ಲಲ್ಲ ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ.
ಬೆಳಚ ಬೆಳಕ ಹೋಗಬಾಕ ಕೇರೆ ಬಟ್ಟ ಬಿಡಬಾಕ ಬಾಡಿ ಒಳಗಡಿ ಹತ್ತ ನಿನ್ನ ಮ್ಯಾಗ ನನ್ನ ಚಿತ್ತ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಕೊಡ್ತುಲ ಬಾರ ಮತ್ತ ತಂದೈನಿ ಮೋಗಿಗಿನತ್ತ, ಕೊಡ್ತುಲ ಬಾರ ಮತ್ತ ತಂದೈನಿ ಮೋಗಿಗಿನತ್ತ, ನಡು ನೀರಿನಾಗ ಬೆಟ್ಟ ಮಾಡಬಾರ ಹುಡುಗಿಗಾತ.
ಕುರ್ಕುರಿ ಅದಾವೇನ್ರಿ?
ಬೌಡಿ ಬೌಡಿ ಚಪ್ಪರದಾಗ ಬೌಡಿ ಬೌಡಿ.
ತಣ್ಣಗಾಗಿರೇನ್ರಿ?
ಕಾಶಿನಾಗ ತರ್ಬೋಣ ಮಧುಮರಿಗೆ ಹಾಕೋಣ, ಸಂಜೆ ಬತ್ತಿ ಹುಡುಗಿ ಅಲ್ಲೇ ಮಾಡೋಣ. ಗಾಡ್ಯಾಗ ಹತ್ತಲ ಮಾಡಿ ನಾ ಹಿಡ್ಸತನ ರಾಡಿ, ಗಾಡ್ಯಾಗ ಹತ್ತಲ ಮಾಡಿ ನಾ ಹಿಡ್ಸತನ ರಾಡಿ, ಬೆಳತನಕ ಹೊಡಿಯತನ ಹತ್ತ ಬಾರ ನನ್ನ ಗಾಡಿ. ಅಲ್ಲಲ್ಲಲ್ಲ ಬೌಡಿ ಬೌಡಿ ಚಪ್ಪರದಾಗ ಬೌಡಿ ಬೌಡಿ.
ಬಾರ್ಸ್.
ಇರ್ಲಾರ್ದ ಎಲ್ಲಿ ಅಳಿಗಾಡ್ಸುನು?
ಏಯ್ ನೋಡಕ್ಕೆ ನಾ ಬಿಡು ಮಗಳ ಅಲ್ಲ.
ಅಲ್ಲ.
ಮತ್ ತಿಂಡಿದ್ರ, ಏ ತಿಂಡಿದ್ರ ಬಾರ್ಸೋ ಗೋಪಿ.
ಬರ್ಸಲ್ಲ.
ಬಾರ್ಸ. ಏ ಪಿಸ್ರಿಕೆ ಬಾರ್ಸೋ.
ಅಲ್ಲ, ಬರೀ ನಾ ಆಕಿ ಮ್ಯೂಸಿಕ ಬಾರ್ಸಿರ್ ನಮ್ಮ ಅಂಟ್ ಬಾರಸ್ಲ. ಬರೀ ಆಕಿ ಅದಾವು, ಆಕಿ ಅಳಿಗಾಡಿಸ್ತಾವ, ನಾವೇನ್ ಬಾರ್ಸು?
ಮಾಡಿರೇನ್? ಹಲ್ಲ ಹಚ್ಚಿರೇನ್ರಿ? ಹಲ್ಲ ಹಚ್ಚಿರ ಕೊಡದೈತ್ ನೋಡ್ರಿ ಇದು.
ಕೈಕಾಲ ಅವಿ, ನೀ ಯಾಕೆ ಅಟ್ ಬಡಿಯಾಕ?
ಹಾ.
ಕೊಡದೈತ್ ನೋಡ್ರಿ ಇದು.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಅವ್ವ ಎಷ್ಟ್.
ಹತ್ತೂರ ಹಣಮಪ್ಪನ ಅಂಗಾರ ಮುಟ್ಟತನ ನಾನಿನ ಬಿಡಲಿಲ್ಲ. ಕಾಲೇಜ ತುಂಬ ಓಡಾಡಿ ಅಳತಿದ್ದಿ ನಾನು ನಿನ್ನ ಕಂಡಂತ.
ಪುಂಗಿ ನೋಡಿರೇನ್ರಿ?
ಬದಿಗಾಗಿ ಹೊರಟಿದಿ ಮಂಗಳರ ದಿವಸ ಕರಿಯಕ್ಕೆ ಏನಂತ. ಹೌದೇನೆ ಶಿರೋಳ ಹೂವ ನನಗ ಕೊಟ್ಟಲ್ಲ ಮನಗಂಡನುವ.
ಮೇಡಮ್ ಮಾರ.
ಏನಾಯ್ತು?
ಮಾಮ ನೋಡೋನು.
ಯಾವಾಗ?
ಬರ್ತೀರೇನ್ರಿ ಕುಟ್ಟಾಕ?
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನ ಅಂಗಾರ ಮುಟ್ಟತನ ನಾಡಿನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅಣತಿದಿ ನಾನು ನಿನ್ನ ಮೊದಲು ಮದುವೆಗೆ ಹೊರಟಿದಿ ಮಂಗಳರ ದಿವಸ ಕರಿಯಕ್ಕೆ ಏನಂತ. ಹೌದೇನೆ ಶಿರೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪನ ಅಂಗಾರ ಮುಟ್ಟತನ ನಾಡಿನ ಬಿಡುವುದಿಲ್ಲ. ಕೊಡುಕಿನ ಮಲ್ಕಿ ಗೋಕಾಕ ಕಾಲಕ ತಿರುಗಿದು ನೆನಪಿಲ್ಲ. ಗೋಕಾಕ ಕರದಂಡ ಬೆಳಗಾವ ಕೊಂಗ ತಿಂದದ ನೆನಪಿಲ್ಲ. ವಿನಯಕ ಪಾಕೊಡ ದೂಸರಸನ ಕುಡಿದುದು ನೆನಪಿಲ್ಲ. ಹುಕ್ಕೇರಿ ಸರಕಲ್ಲ ಪಾನಿಪುರಿ ಬೆಲಪುರ ತಿನಿಸಿದ ನೆನಪಿಲ್ಲ. ತಿನಿಸಿದನೆಲ್ಲ ಹಾಕಿಸಿನ ಕೆಲ್ಸ ತಿಳ್ಕೊಬೇಡ ನನ್ನ ಗೆಳತಿ.
ನೀ ಬಿಟ್ಟ ಹೋದಾಗ ಹೊಟ್ಟೆಗ ಹೇಳ ಜಗದಳತೇನೆ, ರಾತ್ರಿ ಬೆಳತನ ನಿಲದಿದ್ದಾಗ ಗಳಗಳ ಇರ್ತೀನಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ದೂರ ಹಣಮಪ್ಪನ ಬಂಗಾರ ಮಟ್ಟತನ ರಾಗಿನ ಬಿಡಲಿಲ್ಲ. ಬಾಳು ಚಂದ ಬರಚರ ನಿನ್ನ ಎದುರು ಗೆಳತಿ ರುಬುನದ ಬಾಡಿಗಿ, ಗೊತ್ತಿಲ್ದ ಹೋಗುತ್ತ ಒಪ್ಪಿಕೊಂಡೇನಿ ಮದುವೆಯ ಬಾಡಿಗಿ.
ಹೌದಾ?
ಹೆಂಗಾರ ಬರಲೇ ನಿನ್ನ ಮದುವೆಗೆ ಬಾಡಿಗೆ ನಾ ಬಡಗಿ, ಕಣ್ಣೀರ ಗಳಗಳ ಬಿದ್ದರ ಹೊಳೆದ ನಿನ್ನ ಕಣ್ಣ ಕಾಡಿಗಿ.
ಹೌದಾ?
ಜೀವನದಾಗ ಒಳಬರದಲ್ಗ ಆತಲ್ಲ ದೇವ, ಒಳಗಾಳಿ ಗುಂಡ ನೋಡಿ ಬಡ್ಡಿ ಒಳಗಲ್ಗ ಸತ್ತೈತೋ ದೇವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹಣಮಪ್ಪನ ಅಂಗಾರ ಮಠತನ ನಾನಿನ ಬಿಡಲಿಲ್ಲ.
ಚಿನ್ನು ಗೊತ್ತನ್ರಿ, ಚಿನ್ನು ಗೊತ್ತನ್ರಿ, ಚಿನ್ನು ಗೊತ್ತನ್ರಿ,
ಸೋಮ ಹೋಗ.
ಯಾಕೆ ಬಿಡು, ಇನ್ನು ಹೆಚ್ಚು ಕುಣದ್ರ ನಾ
ಅವ್ರವ್ ಇವಂಗ ಗೊತ್ತ,
ಚಿನ್ನು ಗೊತ್ತನ್ರಿ.
ನಡ
ಎಲ್ಲಾರು ಇವಂಗ ಗೊತ್ತ.
ಈಗ ಹೆಂಗ ಅನ್ಸುತ್ತ?
ಹಡದು ಗುಮ್ಮು.
ತಿಂಡಿತ್ತಂದ್ರ ಸೊಡ್ಡಡಿ ನೋಡುನು.
ಬಿಡ.
ಈಗ ಹೆಂಗ ಅನ್ಸುತ್ತ?
ಭಾಳ ಅನ್ಸಿರ್ ಗುಡ್ದನ್ ಕಲ್ಲ ತರ್ತಾಳ.
ಬಲಾತ್ಕಾರ ಮಾಡ್ತೀರೇನ್ರಿ?
ಸೋಮ ಹೋಗ.
ಹಾ ಮಾಡ್ತಾಳ್ರಿ, ಒಂದ್ ಐದಾರು ಮಾಡ್ಯಾಳ, ಈಗ ಇನ್ನೊಂದ್ ಎರಡು ಕನಸ್ನಾಗ ಇಟ್ಕೊಂಡು
ಬಾ ಬಾ
ಅರ್ಜಿ ಕೊಡ್ರಿ, ಆಧಾರ್ ಕಾರ್ಡ್ ತಂದು ಮಾಡ್ತಾಳ. ಅದಕ್ಕೆ ಕಾವಿ ಏ 5 ನಿಮಿಷಕ್ಕೆ ತಗದಲ್ಲ
ಅವ್ವ ಎಷ್ಟ್ ಚಂದ.
ಮೇಡಮರ
ಹೇಳ್ರಿ.
ಕಲ್ಲು ಒರ್ಸೋದು ಬಿಟ್ರಿ.
ಸಣ್ಣರಿದ್ದಾಗ ವರ್ಷ ಗೊತ್ತಿದ್ರಿ, ದೊಡ್ಡರಾಗನ ಕಲ್ಲು ಬಿಟ್ಟಾರ, ಈಗ ಅರ್ಬಿ ಮಾಡ್ಯಾರ.
ಗೋಪ್ಯ ಸಾಯ್ತಿ ನೀನು. ಇಟ್ಟ ನಡಿ ಮನೆಗೆ ಬಾಹು. ಅಕ್ಕ ಆವ ಅಕ್ಕ ಅಂದ್ಯಾ?
ಏ ಮೊದಲು ಬ್ಯಾವ್ತಾಳ ನೋಡಿ, ಜಳಕ ಮಾಡಿ ಬರ್ನ.
ಪುಡಾರಿ ಕಸ ತಗೊಂಡ್ ಹೋಗ್ಕೊಳಕ್ಕೆ.
ಅಲ್ಲ, ಇಟ್ಟೋತನ ಹಾಡಿ ಕುಣದಿ. ಆ ಏನ್ ಬೇಕಾದಂದಿ, ಸೊಸಿ ಅಂದಿ, ಈಟಿದ್ದಾಗ ನೀನ್ ನೋಡೇನಿ ಅಂದಿ. ಅಕ್ಕ ಹೋಗಿ ಬರ್ತಾನ ಅಂದ್ಯಾ ನನಗ?
ಯಾರಿಗೆ ಅಂದ್ರ ಅಕ್ಕ ಅಕ್ಕ ತಂಗಿ ನಮ್ಮ ಬಾಯಾಗ ಬಂದಾರ ಬಂದಾವ ಅವು ಸರ್.
ನಿಮ್ಮ ಮಂದಿಯವ್ರ ಹಾನಿ ಮಾಡೋ ನೀ. ಏ ನೀ ನಿಮ್ಮ ಮಂದಿಯವ್ರ ಹಾನಿ ಮಾಡೋ. ಅಕ್ಕ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಅಕ್ಕ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗಕ್ಕ ಅಂದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗಕ್ಕ ಅಂದನಲ್ಲೋ, ಅಕ್ಕ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಅಕ್ಕ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ.
ಹೌದು, ಯಾರು ಆಡಿಲ್ದಾರ ಲಘು ಆಡೋನು.
ದೊಡ್ಡಕ್ಕೆ ಏನು?
ಹ್ಞೂ, ಈಗ ಕುಣ್ಸ್ಯಾರ ಅವನು.
ಯಾಕ ಏನಾರ ಕರ್ಚಿಕಾಯಿ ಮಾಡ್ಕೊಂಡು ಎಡಿ ಕೊಡವದೇನ ಆಕಿಗೆ?
ಏ.
ಚಿಪ್ಪಾಡಿ ಹೇಳಿ ಚಿಪ್ಪಾಡಿ.
ದೊಡ್ಡದಾಗೇನತ್ತ ನೋಡವ.
ಬಂದಾಳೆ ಇಲ್ಲಿ. ಕ್ವಾಚರೆ ಕ್ವಾಚರೆ.
ಎಲ್ಲಿ?
ಮಣಿ.
ಮನೆಗೆ ಹೋಗಿ
ಎಡಿ ಕೈ.
ಈಗ ಹೆಂಗ ಅನ್ಸುತ್ತ?
ನೀರ ಕೊಡ್ಲೇನು ಕುಡಿಯಾಕ?
ಮಾಮ ನೋಡುನು.
ಪಾಪ್ಲಿ ಹಾವ ಮಾ ಇಟ್ಟೋತನ ಹಾವ ಹರಿದಾಡಿಸಿದ ಹಾವಿನ ಪರಿ ಬಿಡಾಕತ್ತೀಗ.
ಕೊಡದೈತ್ ನೋಡ್ರಿ ಇದು, ಕೊಡದೈತ್ ನೋಡ್ರಿ ಇದು.
ಕಲ್ಲ ಗುಡ್ದನ್ ಕಲ್ಲ.
ನೀ ಮಂಗ್ಯ ಸಿಗ್ ನನ್ನ ಕೈಯಾಗ, ನೀನು ಸಿಗ್ ಗೋಪೆ.
ನೋಡಿ ಹೆಂಗಿದ್ರು ಸ್ವಾದರ ಮಾವ ಭಾಳ ದೂರಿದ್ದ ಬಂದಾನ. ಈಗ ಡ್ಯಾನ್ಸ್ ಮಾಡಿದ ಸುಸ್ತಾಗೈತಿ.
ಅಲ್ಲಿ ತೋರ್ಸ್ರಿ.
ಯಾಡ ಹಸಿ ತತ್ತಿ ಹೊಡೆದ ಎಗ್ ರೈಸ್ ಮಾಡಿ ತಿನ್ನಿಸ್ ನಡಿ.
ಅಲ್ಲಿ ತೋರ್ಸ್ರಿ.
ಈಗಾರ ಚಿಕನ್ ತಿಂದಿಲ್ಲ ನೀ ಹೋಗುದ್ ಹೋಗಿ ಉಣ್ಲಿ.
ಎಲ್ಲಿಯೂ ತೋರಿಸ್ಲಿ ದೋಸ್ತ್ ನಿನಗ.
ಹಲ್ಲು ಹಚ್ಚಿರೇನ್ರಿ?
ಏನ್ ಮ್ಯಾಲಿನ ಹಲ್ ತೋರಿಸ್ಲು?
ಹಲ್ಲು ಹಚ್ಚಿರೇನ್ರಿ? ಹಲ್ಲು ಹಚ್ಚಿರೇನ್ರಿ?
ಅಲ್ಲ, ಕಿಸೆದಾಗ ಒಂದು ಹಲ್ಸಟ್ ಐತಿ, ಅದನ್ನ ತೋರಿಸ್ಲಿ.
ಗಾಬ್ರಿನ ಆಗಿದ್ನಲ್ಲ ನಾನು.
ಗಾಬ್ರಿ.
ಮಹೇಶನ ದಿಕ್ಕ ತಪ್ಪೈತಿ.
ಕಂಗ್ರಾಚುಲೇಷನ್.
ಬಾ.
ತಿಂಡಿತ್ತಂದ್ರ
ಬಾ ಮಾವ, ಮನಿಗೆ ಹೋಗೋಣ.
ನೀವು ತಾಯಿ ಆಗ್ತಿದ್ದೀರಾ.
ಲೇ, ಹೆಂಗ್ ಹೋಗೋಪ್ಪ, ಮುಟ್ಟಿದ್ರು ತಾಯಿ ಅಕ್ಕಳ ಈಕಿ.
ಕೊಡದೈತ್ ನೋಡ್ರಿ ಇದು.
ದೊಡ್ಡವ್ರ ಆತಪ್ಪ, ಹಂಗಾದ್ರೆ ನಸಕ್ನಾಗ ಎಲ್ಲಾರು ಮುಟ್ ಮುಟ್ ಹೋಗ್ಬಿಡ್ತಾರ ಈಕಿನ.
ಹಡ್ದಿರೇನ್ರಿ?
ನಾಳೆ ಮತ್ತದ ಯಾರಿಗೆ ಅಪ್ಪ ಅನ್ಬೇಕದ ಒಟ್ರಿಗೆ ಕಾಕ ನಾನು.
ಹಲ್ಲು ತೋರ್ಸ್ರಿ.
ಯಾರು ಮುಟ್ಟಲ್ದಂಗ ನಿನ್ ದೊಡ್ಡದ ಪ್ಲಾಸ್ಟಿಕ್ ಕವರ್ನ ಕಟ್ಟ ಹೋಗ್ತು ನಡಿ.
ಮಕ್ಕಳಾಗ್ಯಾವನ್ರಿ? ಮಕ್ಕಳಾಗ್ಯಾವನ್ರಿ?
ಹೊಳ್ಳಿ ಬಂದು ಅವನ ಕುಂಡ್ರಸ್ಕೊಂಡ್ ಬರ್ತೀನಿ.
ಏನಾಗ್ಯಾವನ?